ಹಲೋ, ಎಲ್ಲರಿಗೂ ನಮಸ್ತೆ. ನಾವು ಒಂದು ಇನ್ಸಿಡೆಂಟಲ್ಲಿ ಸಿಗಾಕೊಂಡೆ ಇವತ್ತು. ನನಗೆ ಗಾಡಿನ ಗಡ್ಡೆ ಗಾಡಿ ಅಡ್ಡ ಹಾಕಿ ಹೊಡೆದು ಕುಡಿದು ಕುಡ್ಕೊಂಡಿದ್ರು. ಬಂದು ಅಡ್ಡ ಹಾಕಿ ಮೋಸ್ಟ್ಲಿ ಅದು ಏನಕ್ಕೆ ಅಂತ ಅಡ್ಡ ಹಾಕೋರು ಅಂತ ಗೊತ್ತಿಲ್ಲ. ನಾವು ಇಳಿದು ಯಾವಾಗ ಅವ್ರ ಮೇಲೆ ಕೈ ಮಾಡಿದ್ವಿ, ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಜನ ಸೇರ್ಕೊಂಡು ನಮಗೆ ಚೆನ್ನಾಗಿ ಹೊಡೆದಿದ್ದಾರೆ. ನೋಡಿ ಹೆಂಗಾಗಿದೆ ಬ್ಲಡ್ ನೋಡಿ, ಕಾಲಲ್ಲ ಫುಲ್ಲು ಮುಖದಲ್ಲಿ. ಕಗ್ಲಿಪುರದ ಕಗ್ಲಿಪುರ ಪೊಲೀಸ್ ಸ್ಟೇಷನ್ ಪಕ್ಕ ಇದಿದೆ ಏನೋ ಒಂದು ಹಾಸ್ಪಿಟಲು. ಸೊ ಅಲ್ಲಿಗೆ ಬಂದಿದ್ದೀನಿ. ಪೊಲೀಸರು ಫಸ್ಟ್ ಹೋಗ್ಬಿಟ್ಟು ಫಸ್ಟ್ ಏಡ್ ಮಾಡಿಸಿ ಅಂತ ಹೇಳಿದ್ರು. ಒಂದು ಬ್ಯಾಡ್ ಇನ್ಸಿಡೆಂಟು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಿದ್ದೆ. ನಮ್ಮ ಅಪ್ಪ ಅಮ್ಮನ ನೋಡ್ತಾ ಇರ್ತಾರೆ. ಇವತ್ತು ಮದರ್ಸ್ ಡೇ ಬೇರೆ. ನಮ್ಮ ಅಮ್ಮನ ಹೊರಗಡೆ ಕರ್ಕೊಂಡೋಗಿದ್ದೆ. ಅದಾದ್ಮೇಲೆ ದೇವಸ್ಥಾನಕ್ಕೆ ಬಂದಿದ್ದೆ. ದೇವಸ್ಥಾನಕ್ಕೆ ಬಂದು ಫಕ್ ಮೂಗು ಮುರಿದಾಕಿದಾರೆ ನನ್ನ ಮಕ್ಕಳು, ಗೊತ್ತಿಲ್ಲ. ನನ್ನ ಹೆಂಡ್ತಿ ನನ್ನ ಪಾಪನೂ ನೋಡ್ತಾ ಇರ್ತಾರೆ, ಏನು ಹೆದರ್ಕೊಂಬೇಡಿ, I am fine, ಹುಷಾರಾಗಿದ್ದೀನಿ. ಚೆನ್ನಾಗಿ ಕುಡಿದು ಈ ಕಗ್ಲಿಪುರದ ಹತ್ರ ಅವನು ಅವನು ಅಡ್ಡ ಹಾಕಿರೋದು ವಿಡಿಯೋನೂ ಇದೆ. ಅವ್ನು ಬಂದು ನನ್ನ ಗಾಡಿಗೆ ಹಿಂದ್ಗಡೆಯಿಂದ ಟಚ್ ಮಾಡಿ ಗಾಡಿಗೆಲ್ಲ ಹೊಡ್ಕೊಂಡು ಅಲ್ಲಿಂದ ಕಿರ್ಚ್ಕೊಂಬಂದ. ನಮ್ಗೆ ಗೊತ್ತಾಗ್ಲಿಲ್ಲ. ಬಟ್ ನಾವು ಸ್ಲೋ ಮಾಡಿದ್ರು ನಾವು ಏನು ನಿಲ್ಲಿಸ್ಲಿಲ್ಲ. ಯಾವಾಗ ಅವ್ರ ಜಾಗಕ್ಕೆ ಬಂದ್ರು ಅಲ್ಲಿ ನಿಲ್ಲಿಸಿ ಗಾಡಿಗೆ ಇದು ಮಾಡಕ್ ಬಂದಾಗ ನಾವು ಹಿಡ್ಕೊಂಡು, ನಾನು ಏನೋ ಯಾರು ರಾಬ್ರಿ ಏನೋ ಮಾಡ್ತಿದ್ದಾರೆ ಅನ್ಕೊಂಡ್ವಿ. ಚೆನ್ನಾಗಿ ಕುಡ್ದಿದ್ದ, ಹಿಡ್ಕೊಂಡು ಎಳ್ದಾಡಕ್ ಬಂದ್ರೆ ಅವ್ರ ತಮ್ಮನೋ ಯಾರೋ ಓಡ್ ಬಂದ, ಅವ್ರ ತಂಗಿ ಯಾರೋ ಓಡ್ ಬಂದು, ಆಮೇಲೆ ಬಂದ್ರು ಒಂದ್ ಫಸ್ಟ್ ಏಡ್ ಮಾಡ್ತಾರೆ. ಇವಾಗ ನಮ್ಮ ಡ್ಯಾಡಿ ನೋಡ್ತಾ ಇರ್ತಾರೆ, ನಮ್ಮಮ್ಮ ನೋಡ್ತಾ ಇರ್ತಾರೆ, ನನ್ನ ಮಗಳು ನೋಡ್ತಾ ಇರ್ತಾಳೆ, ನಮ್ಮ ನನ್ನ ಹೆಂಡತಿ ನೋಡ್ತಿರ್ತಾಳೆ, ನನ್ನ ಫ್ರೆಂಡ್ಸ್ ನೋಡ್ತಿರ್ತಾರೆ. ಆ ವಿಡಿಯೋ ಕಳಿಸ್ಬಿಡಿ ಅವ್ರಿಗೆ. ಲಕ್ಷ್ಮಣ್, ವಿಡಿಯೋ ಕಳಿಸ್ಬಿಡಿ ಅನಿಲ್ ಫಸ್ಟು. ಹ್ಞೂ ಎಲ್ಲರೂ ಇಲ್ಲೇ ಇದ್ದಾರೆ, ಆಚೆ ಕಡೆ ಬಂದಿದ್ದಾರೆ ಮತ್ತೆ ಏನೋ ಕಾರ್ ಇದನ್ನೆಲ್ಲ ಹೊಡೆದಾಕಿದ್ರು.
ನಾನಿಲ್ಲಿ ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ ಹತ್ರ ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ, ಅಲ್ಲಿದ್ದೀನಿ. ಈ ಥರ ಎಲ್ಲ ತುಂಬ ಕೆಟ್ಟ ಜನ ಇವರು. ಸುಮ್ಮನೆ ಆಮೇಲೆ ಹುಡುಗಿ ಬಂದು ಹೇಳ್ತಲ್ಲ, ಹುಡುಗಿ ನನ್ನ ಮೇಲೆ ಕೈ ಮಾಡಿದ್ರು, ನನಗೆ ಇದು ಮಾಡಿದ್ರು ಅಂತ. ಅಫಿಷಿಯಲ್ ಆಗಿರ್ತೀರಾ, ಅಫಿಷಿಯಲ್ ಆಗಿರಿ, ಏನಕ್ಕೆ ಅಡ್ಡ ಹಾಕ್ದಾಗ ಹೊಡಿಯಕ್ಕೆ ಬರಬೇಕು? ನಮ್ಗೇನು ಗೊತ್ತು, ಕಳ್ತನ ಮಾಡಕ್ಕೆ ಬಂದಿರ್ಬೋದಲ್ವಾ. ಚೆನ್ನಾಗಿ ಕುಡ್ದಿದ್ದ ಅವನು, ಫುಲ್ ಕುಡ್ದು ನೋಡಿ ಅವ್ನು ಬಂದೇ ಇಲ್ಲ ಸ್ಟೇಷನ್ ಹತ್ರ, ಬೇರೆಯವ್ರು ಬಂದಿದ್ದಾರೆ. ಹ್ಞೂ ಪ್ರಸಾದ್ ಹೇಳ್ತಾ ಇದ್ದೀನಲ್ಲ, ಇದರಲ್ಲಿದ್ದೀನಿ ನಾನು, ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ನು ಅದ್ರ ಪಕ್ಕದಲ್ಲಿ ಹಾಸ್ಪಿಟಲ್ ಹತ್ರ ಇದ್ದೀನಿ.
ಅಲ್ಲ ಅಣ್ಣ, ಕಗ್ಗಲಿಪುರ ಪೊಲೀಸ್ ಸ್ಟೇಷನ್. ಇಲ್ಲಿ ಆರ್ವಳ್ಳಿಯಿಂದ ಮುಂದೆ, ಇದು ಆರ್ವಳ್ಳಿ ಅಂತೀವಿ, ಇದು ನೈಸ್ ರೋಡಿಂದ ಮುಂದೆ ರವಿಶಂಕರ್ ಆಶ್ರಮ ಅಂದ್ಬಿಟ್ಟು ಮುಂದೆ.
ಈ ಥರ ಬರಬೇಕಿತ್ತು ನಾನು ನನ್ನ ಕರ್ಮಕ್ಕೆ. ಎಲ್ಲರ ಹತ್ರ ಲೈವು ಇಷ್ಟು ದಿನ ಇಷ್ಟು ದಿನ ಓಪನ್ ಲೈವ್ ಬರಲಿಲ್ಲ, ಈ ಥರ ಲೈವ್ ಬಂದಿದ್ದೀನಿ.
ಹೌದೌದು, ಕ ಇದು ಇದನ್ನ ರವಿಶಂಕರ್ ಆಶ್ರಮ ಮರ. ಅಯ್ಯೋ, ಇಲ್ಲಿ ಪಬ್ಲಿಕಲ್ಲಿ ಅವನು ಯಾವನು ಕುಡಿದ್ಬಿಟ್ಟು ಗಾಡಿ ಮುಂದೆ ಹಿಂದೆ ಮುದ್ದಾಗ್ತಾ ಇದ್ದ. ಅದಕ್ಕೆ ಇಳಿದ್ಬಿಟ್ಟು ಯಾಕೋ ಬೋಳಿ ಮಗನ ಹಿಂಗೆ ಅಂತ ಕೇಳಿದ್ರು ಅಣ್ಣ. ಅದಕ್ಕೆ ಎಲ್ಲ ಜನಗಳು ಸುತ್ತಕ್ಕಂಥ ಅವ್ರ ಕಡೆಯವರೆಲ್ಲ ಬಂದು ಗಲಾಟೆ ಆಗಿದ್ದು. ಹಾಂ, ಇಲ್ಲೇ ಇದ್ದೇನೆ, ಹಾಸ್ಪಿಟ್ಲಲ್ಲಿ ಇದ್ದೇನೆ. ಹಾಸ್ಪಿಟ್ಲ್ ಕಳಿಸ್ತೀನಿ ನೋಡಿ ಇವಾಗ. ಕಳಿಸ್ತೀನಿ. ನೋಡಿ ಹಾಂ.
ಏಯ್ ಆಚೆ ಹೋಗು ನೀನು ಚೋಟಾರಿ.
Sir sister.
ಏ ನಮ್ಮ ಜೊತೆ ಲಕ್ಷ್ಮಣ್ ಇದ್ದಾರೆ, ಲಕ್ಷ್ಮಣಗೆ ಫೋನ್ ಮಾಡಿ, ನಾನು ಫೋನ್ ಮಾಡಿಬಿಡಿ, ಲೈವಲ್ಲಿದ್ದೀನಿ. ಮೇಡಮ್ ಇದೇನೇನು ವಾಶ್ ಮಾಡಬೇಕಾ? ಫೇಸು ಫೇಸ್ ವಾಶ್ ಮಾಡಬೇಕಾ? ಮಾಡಿ. ಮನು ನೋಡು ಮನು ನನ್ನ ಕತೆ. ಯೋಗಿ ಸರ್ ನೋಡಿ ಇಲ್ಲಿ ಹೆಂಗಾಗಿದೆ. ಹ್ಞೂ
ಹಲೋ, ವಾ ಹಾಂ, ಇಲ್ಲಿ ಕಗ್ಗಲಿಪುರ. ಅವ್ರು ಎಲ್ಲ ಅವ್ರ ಕಡೆ ಎಲ್ಲ ಊರು ಇದೇ ಊರವ್ರೆ ಅವರು.
ಎಲ್ಲ ಇಲ್ಲೇ ಬಂದರೆ ಊರವರೆಲ್ಲ ಆಚೆ ಇದ್ದಾರಾ?
ಹಾಂ,
ಆಚೆ ಇದ್ದಾರಾ?
ಒಂದು ಎರಡು ಮೂರು ಜನ ಇದ್ದಾರೆ. ಎಲ್ಲ ಇನ್ನು ಮಿಕ್ಕಿದವ್ರು ಪೊಲೀಸ್
ಇರಲಿ ಇರಲಿ ಇರಲಿ
ಹೌದೌದು. ಹಾಂ, ಕೊಡ್ತೀನಿ ಅಣ್ಣ.
ನೀವು ಹಾಸ್ಪಿಟಲ್ ಇದು ಲೈವ್ಗೆ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ, ಫಸ್ಟ್ ಟ್ರೀಟ್ಮೆಂಟ್ ತಗೊಳ್ಳಿ.
ಇಲ್ಲ, ಲೈವ್ ಇಲ್ಲ.
ಸರ್.
ಸರಿ ಸರಿ.
ನಾನು ನಾನು ರೆಡಿ ಇದ್ದೀನಿ ಸರ್.
ಮೊದಲು ಆಫ್ ಮಾಡಿ ಅದು ಎಲ್ಲ ಸರಿ ಇಲ್ಲ ಇದು ನಿಮ್ಮ ಹ್ಯಾಬಿಟ್ಸು.
ಹಲೋ, ಆಯ್ತು, ಹೇಳಿ,
ಸರ್ ನಮಗೆ ಆಗಿರೋದು ಹೇಳಲೇಬೇಕಲ್ಲ ಸರ್ ನಾವು.
ಏ ಆಫ್ ಮಾಡಿಪ್ಪ, ಆಫ್ ಮಾಡ್ರಿ ಅಲ್ಲಿ.
ಆಯಿತು. ಹಲೋ,
ಹಾಸ್ಪಿಟಲ್ ಇದು, ನೀವು ಇಷ್ಟ ಬಂದಂಗೆ
ನೀವು ಮಾತಾಡಿ, ನೀವು ಮಾತಾಡಿ ಹಾಸ್ಪಿಟಲ್.
ಹಾಂ, ಹಲೋ ಹಲೋ,
ನಡೆಯೋದಲ್ಲ ಇಲ್ಲಿ. ಸಾರಿ ಎಲ್ಲ ನೀವು ನೋಡ್ತಾ ಇದೀನಿ, ನಿಮ್ಮ ಹ್ಯಾಬಿಟ್ ಸರಿ ಇಲ್ಲ ಇದು.
ಹಾಂ ಅಣ್ಣ, ಹೇಳಿ.
ಫಸ್ಟ್ ಬಂದಿದ್ದೀರಾ, ಕಂಪ್ಲೇಂಟ್ ಉಂಟು, ಹಾಸ್ಪಿಟಲ್ ಉಂಟು, ನೀವೆಲ್ಲ ಬೇರೆ ಪರ್ಪಸ್ ಮಾಡೋದಲ್ಲ ನೀವು ಸರ್.
ಹಲೋ,
ನಾವು ಹೇಳಿ ತಿಳ್ಕೊಳ್ಳಿ.
ಏನಿಲ್ಲ, ಇಲ್ಲಿ ವೀಲಿಂಗ್ ಮಾಡ್ಕೊಬಂದು ಚೆನ್ನಾಗಿ ಕುಡ್ಕೊತಾವನೆ ಅವನು. ಹಾಂ, ವೀಲಿಂಗ್ ಮಾಡ್ಕೊಂಡ್ಬಂದು ಗಾಡಿಯಲ್ಲಿ ಹಿಂಗೆಲ್ಲ ಮಾತಾಡ್ಕೊಂಡು ಸೈಡ್ಗೆ ಎಳ್ಕತ್ತು. ಅದಕ್ಕೆ ಅಲ್ಲಿ ಇರೋದು. ಹಾಂ, ಅವ್ರು ಅಷ್ಟೊತ್ತಿಗೆ ಅವ್ರು ಇವರು ಅಕ್ಕ ತಂಗಿರೇನೋ ಬಂದರು, ಅಣ್ಣ ಬಿಡ್ರಣ, ಇವನು ಹಿಂಗೇನೆ ಇವನು ಅಂದ್ಬಿಟ್ಟು ಹೋಗ್ರಣ ಅಂದರು. ಯಾಕೋ ನೀನು ಹಿಂಗೆಲ್ಲ ಮಾಡ್ತೀಯ ಅಂದ್ಬಿಟ್ಟು ಒಂದು ಇದು ಮಾಡಿದ್ರು. ಅದಕ್ಕೆ ಇವರು ಪಕ್ಕದಲ್ಲಿರೋರೆಲ್ಲ ಬಂದು ಸೇರ್ಕೊಂಡು ಗಲಾಟೆ ಮಾಡಿದ್ದು. ಎಲ್ಲ ಅವ್ರೆ, ಹಾಂ, ಎಲ್ಲ ಇಲ್ಲೇ ಅವ್ರೆ, ಎಲ್ಲ ಲೋಕಲ್ನವ್ರೆ, ಎಲ್ಲ ಬೇಡಿ ಇಲ್ಲ, ಎಲ್ಲ ಎಲ್ಲ ಅಲ್ಲಿ ಸ್ಟೇಷನ್ ಹತ್ರ ಅವ್ರೆ, ಸ್ಟೇಷನಿಂದ ಊರಲ್ಲಿ ಅವರೆಲ್ಲ. ವಿಡಿಯೋ ಇದೆ, ವಿಡಿಯೋ ಇದೆ, ವಿಡಿಯೋ ಇದೆ, ವಿಡಿಯೋ ಇದೆ ನೋಡಿ, ಕಳಿಸ್ತೀನಿ ನೋಡಿ, ಕಳಿಸ್ತೀನಿ ನೋಡಿ. ಹಾಂ ಹಾಂ ಹಾಂ, ಹೌದು.
ಆರ್ ಆರ್ ನಗರ ಮನೆ, ಆರ್ ಆರ್ ನಗರ ಮನೆ.
ಹಲೋ ಅಕ್ಕ.
ವಿಡಿಯೋ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಓಕೆ ಸರಿ, ಓಕೆ.
ಯಾರು ಯಾರು
ಅಕ್ಕ, ಆಫ್ ಮಾಡಲಾ?
ರಚನಾ ಹೌದಾ, ಮಾತಾಡ್ತಿದ್ದಾಳ, ಹೇಳಿ ಏನಾಗಿಲ್ಲ ಅಂತ.
ಆಫ್ ಮಾಡಲಾ ಇದು? ಹ್ಞೂ ಹಾಂ, ಆಫ್ ಮಾಡಲಾ ಅಣ್ಣ ಇದು?
ಅರ್ಥ ಆಯ್ತಾ?
ಹ್ಞೂ, ಆಫ್ ಮಾಡಲಾ?
ರಚನಾ ಕೊಡಿ, ಫೋನ್ ಕೊಡಿ. ರಚನಾ, ಹಲೋ ಹಲೋ. ಹಾಂ, ಈ ಕಡೆ ನನ್ನ ಸೊಟ್ಟನೇ ಇದೆ,
ಅಕ್ಕ, ಅಕ್ಕ ಹೇಳ್ರಕ್ಕ.
ಅದೇ ಭಾರ ಇದೆ,
ಹಲೋ, ಹಾಂ ಅಕ್ಕ, ಇದು ಆಫ್ ಮಾಡ್ತಾ.
ಮಾತಾಡಿ.